ಸೊ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಹೇಗೆ, ಏನು ಮಾಡ್ಕೊಳ್ಬಹುದು ಅಂತಂದರೆ, ಸೊ ನಮ್ಮ ಪಾರಂಪರಿಕ ಸನಾತನ ವೈದ್ಯ ಪದ್ಧತಿಯಲ್ಲಿ ಒಂದಷ್ಟು ಮೂಲಿಕೆಗಳಿದೆ. ಅತಿ ಸರಳವಾಗಿ ನೀವು ಮನೆಗಳಲ್ಲಿ ಮಾಡ್ಕೊಳ್ಬಹುದಾದಂಥ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ ಏನಪ್ಪ ಅಂತಂದರೆ, ಸೊ ನೀವು ನಿರ್ವಿಷೀಕರಣಗೊಳಿಸಬೇಕು ಅಂತಂದರೆ ಹೆಚ್ಚು ನೀರನ್ನು ಸೇವನೆ ಮಾಡಬೇಕು. ಸೊ ಒಬ್ಬ ಭಾರತೀಯರ ಮಟ್ಟಕ್ಕೆ, ನಮ್ಮ ಮಟ್ಟಕ್ಕೆ ನಾವು ಯೋಚನೆ ಮಾಡೋದಾದರೆ, ಯಾವುದೇ ರಾಜ್ಯವನ್ನು ತಗೊಳ್ಳಿ, 4.5ರಿಂದ 5 ಅಡಿ ಎತ್ತರ ಇರ್ತಾನೆ ಒಬ್ಬ ಮನುಷ್ಯ. ಸೊ ಸರ್ವೇ ಸಾಮಾನ್ಯವಾಗಿ ಕೆಲವರು ಎತ್ತರ ಇರ್ಬೋದು, ಇನ್ನೂ ಕುಳ್ಳ ಇರಬಹುದು, ಅದು ಗಣನೆಗೆ ತಗೊಳ್ಳೋದು ಬೇಡ. ಒಂದು 4.5ರಿಂದ 5 ಅಡಿ ಎತ್ತರ ಇರುವಂಥ ಒಬ್ಬ ವಯಸ್ಕ ಮನುಷ್ಯ ಒಂದು ದಿನಕ್ಕೆ ಕನಿಷ್ಠ ಅಂದರೆ 2.5 ಲೀಟ್ರಷ್ಟು ನೀರು ಕುಡಿಬೇಕು. ಈ ನೀರನ್ನು ಯಾವ ರೀತಿ ಸೇವನೆ ಮಾಡಬೇಕು? ಅಟ್ಲೀಸ್ಟ್ ಒಂದು ಗಂಟೆಗೆ ಒಂದು ಸತಿ ನೀವು ಅಲ್ಪ ಪ್ರಮಾಣದಲ್ಲಿ ನೀರನ್ನು ದೇಹಕ್ಕೆ ಕೊಡ್ತಾ ಇರಬೇಕು. ಸೊ ಕೆಲವರು ಹೇಳ್ತಾರೆ, ದಾಹ ಆದಾಗ ಮಾತ್ರ ನೀರು ಕುಡಿ, ಊಟ ಆದ ತಕ್ಷಣ ನೀರು ಕುಡಿ. ಸೊ ಈ ರೀತಿ ಕೆಲವರು ಒಬ್ಬೊಬ್ರದ್ದು ಒಂದೊಂದು, ಒಬ್ಬೊಬ್ಬರು 4-5 ಲೀಟರ್ ನೀರು ಕುಡಿಬೇಕು. ಈ ಥರದ್ದು ಬೇರೆ ಬೇರೆ ವಿಚಾರಗಳಿದೆ. ಬಟ್ ಆದರೆ ವೈಜ್ಞಾನಿಕವಾಗಿ ನಾವು ಇದನ್ನು ವಿಚಾರ ಮಾಡಿ ನೋಡೋದಾದರೆ, ಒಬ್ಬ ಮನುಷ್ಯನ ರಿಕ್ವೈರ್ಮೆಂಟು ಒಂದು 2.5ರಿಂದ 3 ಲೀಟ್ರಷ್ಟು ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಸಮಯ ಕೊಟ್ಟು ಕೊಟ್ಟು ನಾವು ದೇಹಕ್ಕೆ ನೀರನ್ನು ಕೊಡಬೇಕು. ಆಮೇಲೆ ಡಿಹೈಡ್ರೇಷನ್ ಆಗೋದಕ್ಕೆ ಬಿಡಬಾರ್ದು. ಅದು ನಮ್ಮ ದೇಹ ನಮ್ಮನ್ನು ಪ್ರತಿ ಹಂತದಲ್ಲೂ ಎಚ್ಚರಿಸ್ತಾ ಇರುತ್ತೆ. ನಮಗೆ ಸ್ವಲ್ಪ ಬಾಯಲ್ಲಿ ಒಣಗಿದ ಅನುಭವ ಆದಾಗ, ಗಂಟ್ಲು ಸ್ವಲ್ಪ ಒಣಗದ ಅನುಭವ ಆದಾಗ, ನಮ್ಮ ಜೊಲ್ಲು ರಸ ಕಡಿಮೆ ಆದಾಗ ನಮಗೆ ಗೊತ್ತಾಗ್ಬಿಡುತ್ತದು. ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು, ಸದಾ ಅಟ್ಲೀಸ್ಟ್ ಒಂದು 100 ml ನೀರನ್ನಾದರೂ ಕುಡಿಬೇಕು. ಸೊ ನಾವು ಗಮನವಿಟ್ಟು ಸೇರಿಸುವಾಗ ಒಂದು 100ರಿಂದ 150 ml ಒಂದೊಂದು ಬಾರಿಗೆ ಒಂದು ದೊಡ್ಡ ದೊಡ್ಡ ಗ್ಲಾಸನ್ನು ನೀರನ್ನು ಸೇವನೆ ಮಾಡೋದು. ಒಂದು ಗಂಟೆಗೆ ಒಮ್ಮೆ ಆದರೂ ನಾವು ಇಷ್ಟು ನೀರನ್ನು ದೇಹಕ್ಕೆ ಕೊಡಬೇಕು. ಅವಾಗ ಏನಾಗುತ್ತೆ, ಸೊ ನಾವು ಇಡೀ ದಿನದಲ್ಲಿ ಒಂದು 2.5ರಿಂದ 3 ಲೀಟ್ರಷ್ಟು ನೀರನ್ನು ಸೇವನೆ ಮಾಡ್ತೀವಿ. ಈ ನೀರು ಬಹಳ ಸಹಾಯಕವಾಗಿ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಅದರ ಜೊತೆಗೆ ಎಳನೀರಿನ ಸೇವನೆಯನ್ನು ಮಾಡೋದು. ಸೊ ಅಟ್ಲೀಸ್ಟು ಪ್ರತಿ ದಿವಸ ಸಾಧ್ಯ ಇಲ್ಲ ಅಂತಾದರೂ ಕೂಡ ವಾರದಲ್ಲಿ ಒಂದು 2-3 ಬಾರಿ ಆದರೂ ಊಟಕ್ಕೆ ಬೆಳಗ್ಗೆ ಎಲ್ಲ ಆಹಾರ ಸೇವನೆಯ ಮುಂಚೆ ಎಳನೀರಿನ ಸೇವನೆಯನ್ನು ಮಾಡುವಂಥದ್ದು. ಸೊ ಇದು ಕೂಡ ನಮಗೆ ಡಿಟಾಕ್ಸ್ ಆಗಲಿಕ್ಕೆ, ನಿರ್ವಿಷೀಕರಣಗೊಳ್ಳಲಿಕ್ಕೆ ಅತ್ಯಂತ ಸಹಾಯಕಾರಿ. ಅದ್ರ ಜೊತೆಗೆ ಇನ್ನು ಮನೆಯಲ್ಲಿ ಇನ್ನೊಂದು ಸ್ಟೆಪ್ ಮುಂದೆ ಹೋಗಿ ನಾವು ಮಾಡ್ಕೊಳ್ತೀವಿ ಅಂತಾದರೆ ತುಳಸಿ ಎಲೆ. ತುಳಸಿ ಸಾಮಾನ್ಯವಾಗಿ ನಮ್ಮ ಭಾರತೀಯರಲ್ಲಿ ಸನಾತನದ ಪದ್ಧತಿನಲ್ಲಿ ಎಲ್ಲರೂ ತುಳಸಿಯನ್ನು ಮನೆ ಮುಂದೆ ಬೆಳೆಸ್ಕೊಂಡಿರ್ತೀವಿ. ಸೊ ಒಂದು 5 ದಳ ತುಳಸಿಯನ್ನು ತೊಗೊಂಬಂದು, ಸೊ ಆ 5 ದಳ ತುಳಸಿ ಜೊತೆಗೆ ಬ್ರಾಹ್ಮಿ ಎಲೆ ಏನಾದರೂ ಮನೆಯಲ್ಲಿದ್ದರೆ ಒಂದು 5 ಬ್ರಾಹ್ಮಿ ಎಲೆಯನ್ನು ಹಾಕಿ, ಅಥವಾ ಸೊ ನೀವು ಅಮೃತ ಬಳ್ಳಿ ಏನಾದರೂ ಬೆಳೆಸ್ಕೊಂಡಿದ್ರೆ ಅಮೃತ ಬಳ್ಳಿಯ ಎಲೆಯನ್ನು ಹಾಕಿ ಕುದಿಸಿ, ಒಂದು 4 ಕಾಳು ಮೆಣಸನ್ನು ಜೊತೆಗೆ ಹಾಕಿ ಕುದಿಸಿ ಅದನ್ನು ಸೇವನೆ ಮಾಡುವಂಥದ್ದು. ಇದು ಕೂಡ ನಮಗೆ ಬಹಳ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇನ್ನು ಆಯುರ್ವೇದ ಶಾಪ್ಗಳಲ್ಲಿ ಅಥವಾ ಗ್ರಂಥಿಗೆ ಅಂಗಡಿಗೆ ಹೋಗಿ ನಾನು ಏನಾದರೂ ಒಂದು ಸ್ವಲ್ಪ ತಂದು ಮಾಡ್ಕೊಳ್ಳೋ ಮಟ್ಟಕ್ಕೆ ನಾನಿದ್ದೀನಿ ಅಂತ ಆದರೆ, ಸೊ ಅಲ್ಲೋಗ್ಬಿಟ್ಟು ನೀವು ಭದ್ರಮುಷ್ಟಿಯ ಚೂರ್ಣ ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಭದ್ರಮುಷ್ಟಿ ಅಂದರೆ ತುಂಗೆ ಹುಲ್ಲು ಅಂತ ನಾವು ಕರಿತೀವಿ. ತುಂಗೆ ಹುಲ್ಲಿನ ಕೆಳಗಡೆ ಒಂದು ಗೆಡ್ಡೆ ಬರುತ್ತೆ, ಅದನ್ನು ಕೊನ್ನಾರಿ ಗೆಡ್ಡೆ ಅಂತ ಹಳ್ಳಿಗಳ ಕಡೆ ಕರೀತಾರೆ. ಆ ಕೊನ್ನಾರಿ ಗೆಡ್ಡೆ ಹಳ್ಳಿಗಳ ಕಡೆಯವರು ನೇರವಾಗಿ ಇದನ್ನು ಮಾಡ್ಕೊಳ್ಬೋದು. ಎಲ್ಲ ಜಮೀನುಗಳಲ್ಲಿ ಕಳೆ ಸಸ್ಯವಾಗಿ ಬೆಳೆಯುವಂಥ ಒಂದು ಅತ್ಯಂತ ಅಮೂಲ್ಯವಾದ ಮೂಲಿಕೆ ಇದು. ಸೊ ಇದು ಭದ್ರಮುಷ್ಟಿ. ಸೊ ಇದನ್ನು ನೇರ ಏನಾದರೂ ತಂದು ಅದನ್ನು ತೊಳೆದು ಜಜ್ಜಿ ಒಂದು ಮೂರೇ ಮೂರು ಕಾಯಿಯನ್ನು ಜಜ್ಜಿ ಹಾಕಿ, ಸಣ್ಣ ಸಣ್ಣ ಬೀಜಗಳ ಥರ ಇರುತ್ತದು, ಕಡಲೆಕಾಯಿ ಬೀಜದ ಗಾತ್ರದಲ್ಲಿರುತ್ತೆ. ಅದನ್ನು ಜಜ್ಜಿ ಕಷಾಯ ಮಾಡಿ ಸೇವನೆ ಮಾಡೋದಾದರೆ ಅತ್ಯುಪಯುಕ್ತ. ಸೊ ಆ ಥರ ಏನಾದ್ರು ಇಲ್ಲ ಅಂತಂದರೆ ಅದರ ಚೂರ್ಣ ಸಿಗುತ್ತೆ, ಅದನ್ನು ತಂದು ಸ್ವಲ್ಪ ಒಂದು 100 mlಗೆ 1 ಗ್ರಾಮಷ್ಟು ಚೂರ್ಣವನ್ನು ನೀವು ಹಾಕಿ ಅದನ್ನು ಕುದಿಸಿ, ಸೊ ಅದರ ಜೊತೆಗೆ ಸ್ವಲ್ಪ ಜೇನುತುಪ್ಪ ಹಾರಿದ ಮೇಲೆ, ತಣ್ಣಗಾದ ಮೇಲೆ ಬೇಕಾದ್ರೆ ಜೇನುತುಪ್ಪ ಹಾಡು ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಬೆಲ್ಲ, ಸಾವಯವ ಬೆಲ್ಲವನ್ನು ಹಾಕಿ ಕುದಿಸಿ ಕುಡಿಬೋದು. ಸೊ ಈ ಥರ ಮಾಡೋದ್ರಿಂದ ಇದನ್ನೆಲ್ಲವೂ ಪ್ರತಿನಿತ್ಯ ಮಾಡುವ ಅವಶ್ಯಕತೆ ಇರೋದಿಲ್ಲ. ವಾರದಲ್ಲಿ 2 ಸತಿ ಮಾಡಿಕೊಂಡ್ರು ಇದು ಯಾವ ಸಮಯದಲ್ಲಿ ಆಗಬೇಕು, ಬೆಳಗ್ಗಿನ ಮೊದಲ ಡ್ರಿಂಕ್ ನಮ್ದು ಇದಾಗಬೇಕು. ಸೊ ಎದ್ದು ನಮ್ಮ ನಿತ್ಯ ಕರ್ಮಗಳನ್ನು ಮುಗಿಸಿ ಒಂದು 150 ml ನೀರಿನಲ್ಲಿ ಈ ಒಂದು ಕಷಾಯವನ್ನು ಮಾಡಿಕೊಂಡು ಸೇವನೆ ಮಾಡುವಂಥ ಅಭ್ಯಾಸವನ್ನು ಇಟ್ಕೊಂಡ್ರೆ ಸೊ ನಮ್ಮ ದೇಹದಲ್ಲಿರುವಂತಹ ವಿಷಕಾರಿ ವಸ್ತುಗಳನ್ನು ನಾವು ನಿರಾಯಾಸವಾಗಿ ದೇಹದಿಂದ ಹೊರಗೆ ಕಳಿಸುವಂಥ ಕೆಲಸ ಆಗಬೇಕು. ಇದರ ಜೊತೆಗೆ ನಿಂಬೆ ಹಣ್ಣನ್ನು ಸೇವನೆ ಮಾಡಿದ್ರು ಕೂಡ ನಮಗೆ Detoxification ಅನ್ನೋ ಒಂದಷ್ಟು ಪ್ರಾಪರ್ಟೀಸ್ ಅದರಲ್ಲಿದೆ. ಸೊ ಒಂದು ಗ್ಲಾಸ್ ಬಿಸಿ ನೀರನ್ನು ತೆಗೆದುಕೊಳ್ಳೋದು ಬೆಳಗ್ಗೆ ಎದ್ದ ಕೂಡಲೇ. ಸೊ ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಾಕಿ ಒಂದು ಚಿಟಿಕಿ ನೀವು ಸೈಂಧವ ಲವಣವನ್ನು ಹಾಕೋದು. ಎಲೆಕ್ಟ್ರೋಲೈಟ್ಸ್ ಥರ ಕೂಡ ಇದು ನಮಗೆ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ಇದು ಡಿಟಾಕ್ಸಿಫಿಕೇಷನ್ನೂ ಆಗುತ್ತೆ, ಸೊ ಚೈತನ್ಯ ಭರಿತವಾಗಿಯೂ ಕೂಡ ಇದಿರುತ್ತೆ. ಸೊ ಹಾಗಾಗಿ ಬ್ಲಡ್ ಪ್ಯೂರಿಫಿಕೇಷನ್ ಕೂಡ ಆಗುತ್ತೆ. Detoxification ಅಂತ ಬಂದಾಗ ಎಲ್ಲವೂ ಬೇರೆ ಏನೇನೋ ಅದನ್ನು ಬೈಫರ್ಕೇಷನ್ ಮಾಡಿ ಹೇಳೋ ಅಂತ ಅವಶ್ಯಕತೆ ಇಲ್ಲ, ಎಲ್ಲವೂ ಅದರಲ್ಲಿ ಸೇರ್ಕೊಂಡಿರುತ್ತೆ. ಸೊ ಹಾಗಾಗಿ ಈ ನಿಂಬೆಹಣ್ಣಿಗೆ ಸ್ವಲ್ಪ ಬಿಸಿ ನೀರಿಗೆ ನಿಂಬೆಹಣ್ಣನ್ನು ಹಾಕಿ ಸೇವನೆ ಮಾಡೋದು ಕೂಡ ನಮ್ಮ ನಿರ್ವಿಷೀಕರಣಗೊಳಿಸೋದ್ರಲ್ಲಿ ಅತ್ಯಂತ ಉಪಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಬಂಧುಗಳೇ, ಈ ರೀತಿ ಇನ್ನೂ 10 ಹಲವಾರು ಬೇರೆ ಬೇರೆ ವಿಧಾನಗಳಿವೆ. ಸೊ ಇಂತಹ ಒಂದು ಒಳ್ಳೆಯ ಹವ್ಯಾಸವನ್ನು ನಾವು ಇಟ್ಕೊಳ್ಳೋದಾದರೆ ಎದ್ದ ಕೂಡಲೇ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದು ಅಥವಾ ಬಿಸಿನೀರು ಜೊತೆಗೆ ಈ ಥರದ್ದು ಒಂದು ಕಷಾಯವನ್ನು ಕುಡಿಯೋದು, ಸೊ ಇಂಥ ಒಂದು ಅಭ್ಯಾಸಗಳನ್ನು ನಾವು ಇಟ್ಕೊಳ್ಳೋದಾದರೆ ಖಂಡಿತವಾಗಿಯೂ ಕೂಡ ಈ ಯಾವುದೇ ಇವತ್ತಿನ ವಾತಾವರಣದಲ್ಲಿ ಇರುವಂತಹ ಆಹಾರ ಇರ್ಬೋದು, ನೀರಿರ್ಬೋದು ಅಥವಾ ಗಾಳಿಯಿಂದ ಆಗಿರ್ಬೋದು, ಯಾವುದೇ ವಿಷಕಾರಿ ವಸ್ತುಗಳು ನಮ್ಮ ದೇಹಕ್ಕೆ ಬಂದರೆ ಅದನ್ನು ನಾವು ನಿರಾಯಾಸವಾಗಿ ಸರಳವಾಗಿ ಮನೆಯಲ್ಲಿಯೇ ಮನೆ ಮದ್ದಿನ ಮುಖಾಂತರ ನಾವು ನಿರ್ವಿಷೀಕರಣಗಳನ್ನು ಗೊಳಿಸ್ಕೊಂಡು ನಮ್ಮ ದೇಹವನ್ನು ನಾವು ಶುದ್ಧವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ನಿನ್ನ ನಮ್ಮ ಕೇಂದ್ರದಲ್ಲಿ ನಾವೇನು ಮಾಡಿದ್ದೀವಿ ಅಂತಂದರೆ, ಭದ್ರಮುಷ್ಟಿ, ಶುಂಠಿ ಮತ್ತು ಅಮೃತಬಳ್ಳಿ, ನೆಲನಲ್ಲಿ ಈ ಥರದ್ದು ಒಂದು 12 ಥರದ ಮೂಲಿಕೆಗಳನ್ನು ಹಾಕಿ ಒಂದು ಚೂರ್ಣವನ್ನು ಪ್ರಿಪೇರ್ ಮಾಡಿಟ್ಟಿದ್ದೀವಿ. ಸೊ ಸಂಜೀವಿನಿ ಕಷಾಯ ಚೂರ್ಣ ಅಂತ ಇರುತ್ತೆ. ಅಗತ್ಯವಿದ್ದವರು ನಮ್ಮ ನಂಬರ್ಗೆ ಕರೆ ಮಾಡಿ ಇದನ್ನು ಕೂಡ ತರಿಸ್ಕೊಂಡು ಕೂಡ ನೀವು ಬಳಸ್ಬೋದು. ಒಂದು ಪ್ಯಾಕೆಟ್ ನಿಮ್ಮ ಜೊತೆ ಇದೆ ಅಂತಂದರೆ ಒಂದು ಫ್ಯಾಮಿಲಿಗೆ 3 ತಿಂಗಳುಗಳ ಕಾಲ ಇದು ಬರುತ್ತೆ. ಒಂದೇ ಒಂದು ಗ್ರಾಮನ್ನು 1 ಲೀಟ್ರ್ ನೀರಲ್ಲಿ ನೀವು ಹಾಕಿ ಎದ್ದವರೆಲ್ಲ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ ದೇಹದಕ್ಕೆ ಈ ರೀತಿ ನಮಗೆ ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಸೇರುವಂತಹ ಎಲ್ಲ ವಿಷಕಾರಿ ಅಂಶಗಳನ್ನು ನಾವು ದೇಹದಿಂದ ಹೊರ ಹಾಕಲಿಕ್ಕೆ ಸರಿ. ಇದು ನಿರಂತರವಾಗಿ ನಡಿಬೇಕು. ಈಗ ನಾವು ಕೆಲವೊಂದು ಹವ್ಯಾಸಗಳನ್ನು ಇಟ್ಕೊಂಡಿರ್ತೀವಲ್ಲ, ಕಾಫಿ ಕುಡಿಯೋದು, ಟೀ ಕುಡಿಯೋದು, ಇನ್ನೊಂದು ಪೇಯವನ್ನು ಕುಡಿಯೋದು, ಈ ಥರದ ಹವ್ಯಾಸ ಇರುತ್ತಲ್ಲ, ಅದೇ ರೀತಿ ಪ್ರತಿ ದಿವಸ ಒಂದು ಕಷಾಯ ಕುಡಿಯೋ ಹವ್ಯಾಸನೂ ನಾವು ಇಟ್ಕೊಂಡ್ಬಿಟ್ರೆ, ಅಟ್ಲೀಸ್ಟ್ ನಿಂಬೆಹಣ್ಣಿನ ಜೊತೆ ನೀರು ಕುಡಿಯೋ ಹವ್ಯಾಸನಾದರೂ ನಾವು ಇಟ್ಕೊಂಡ್ರೆ, ಇಂತಹ ಮುಂದೆ ಆಗುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ನಾವು ಈ ಒಂದು ಸಣ್ಣ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಸರಳವಾದ ಪ್ರವೃತ್ತಿಯಿಂದಲೇ ನಾವು ಅಂಥವುಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಅಂತ ತಿಳಿಸ್ತಾ.